ವೀಕ್ಷಕರೇ, ನೀವು ನೋಡ್ತೀರಾ ವಿ ಎ ಟಾಕ್ಸ್. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಎಲಿಮಿನೇಷನ್ ಬಗ್ಗೆ ಆಗಿರುತ್ತೆ ವೀಕ್ಷಕರೇ. ಸೊ ಯಾರೆಲ್ಲ ಈ ಚಾನಲ್ಗೆ ಮೊದಲನೇದಾಗಿ ವಿಸಿಟ್ ಮಾಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಇನ್ನೂ ಸಹ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಿಮಗೆ ಪಕ್ಕಾ ಇದೇ ರೀತಿ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇರ್ತೀನಿ. ಮುಂದೆ ಇನ್ನೂ ಜಾಸ್ತಿ ಅಪ್ಡೇಟ್ಗಳನ್ನ ತಿಳ್ಕೊಡ್ತಾ ಇರ್ತೀನಿ. ಹಾಗೂ ಫೈನಲ್ ಡೇಟ್ ಯಾವಾಗ ಅಂತ ತಿಳ್ಕೊಬೇಕಂದ್ರೆ ನೀವು ಫೈನಲ್ ಅಂತ ಕಮೆಂಟ್ ಮಾಡಿ, ನಿಮಗೆ ನಾನು ಡಿ ಎಮ್ ಮಾಡ್ತೀನಿ, ಇಲ್ಲ ಅಂದರೆ ಅದ್ರ ಬಗ್ಗೆ ಒಂದು ಹೊಸ ವೀಡಿಯೋನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ವೀಕ್ಷಕರೇ, ಯಾರೆಲ್ಲ ಇಷ್ಟು ದಿವಸ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ಲೈಕ್ ಹೃದಯಪೂರ್ಣವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ವೀಕ್ಷಕರೇ. ಸೊ ನಿಮ್ಮ ಸಪೋರ್ಟಿಂದ ನನ್ನ ಚಾನಲಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀನಿ ಅಂತ ಕೇಳ್ಕೊಡ್ತೀನಿ ವೀಕ್ಷಕರೇ. ಬೇರೆ ಚಾನಲ್ಗಿಂತ ಮುಂಚೆ ನಿಮಗೆ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಜೊತೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ ತುಂಬ ವೀಡಿಯೋಸ್ಗಳಲ್ಲಿ. ಸೊ ಅದೇ ರೀತಿಯಾಗಿ ವೀಕ್ಷಕರೇ, ಇವತ್ತಿನ ಈ ಲೈಕ್ ಈ ವಿಡಿಯೋನ ಉದ್ದೇಶ ಏನಪ್ಪ ಅಂದರೆ, ಸೊ ಈ ವಾರದ ಎಲಿಮಿನೇಷನ್ ಬಗ್ಗೆ ಆಗಿರುತ್ತೆ. ಸೊ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ. ಸೊ ಮೊದಲನೇದಾಗಿ ಲೈಕ್ ಬೆಳಗ್ಗೆ ಒಂದು ಒಂದು ಪ್ರೋಮೋ ಬಿಟ್ಟಿದ್ರು. ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ದಯವಿಟ್ಟು ಅದನ್ನು ಹೋಗಿ ನೋಡ್ಕೊಬನ್ನಿ. ಸೊ ಅಲ್ಲಿ ತುಂಬ ಫನ್ನಿಯಾಗಿರುತ್ತೆ, ಅದ್ರ ಬಗ್ಗೆಯೂ ಸಹ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆ ಪ್ರೋಮೋನ ಫೋಟೋಸ್ಗಳೇನಿದೆ ಅದನ್ನು ಹಾಕಿದ್ದೀನಿ ವೀಕ್ಷಕರೇ, ನೋಡ್ಕೊಳ್ಳಿ. ಸೊ ಏನಪ್ಪ ಬೆಳಗ್ಗೆ ಕಾನ್ಸೆಪ್ಟು ಅಂದರೆ, ಅದು ಲೈಕ್ ಕಾವ್ಯ ಅವರ ತಂದೆ ಏನಿದ್ದಾರೆ ಅವರು ಕೊಟ್ಟ ಬ್ರಾಸ್ಲೆಟ್ ಬಗ್ಗೆ ಮಾತನಾಡ್ತಾರೆ. ಅದು ಕಿಚ್ಚ ಸುದೀಪ್ ಅವರು ವೀಕ್ಷಕರೇ. ಸೊ ಅವ್ರ ತಂದೆ ಏ ಯಾವ ಉದ್ದೇಶದಿಂದ ಕೊಟ್ಟರು ಅದ್ರ ಬಗ್ಗೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಲೈಕ್ ಗಿಲ್ಲಿ ಹಾಗೂ ಕಾವ್ಯ ಹಾಗೂ ರಕ್ಷಿತಾ ನಡುವೆ ಸಂಭಾ ಸಂಭಾಷಣೆ ನಡೆಯುತ್ತೆ ಅಂತ ಹೇಳ್ಬೋದು. ಕಿಚ್ಚ ಸುದೀಪ್ ಅವರು ತುಂಬ ಎಂಜಾಯ್ಮೆಂಟ್ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಸೊ ಕಿಚ್ಚ ಸುದೀಪ್ ಅವರ ಸಿ ಸಿ ಎಲ್ ಸೊ ಅದು ಲೈಕ್ ಪ್ಲ್ಯಾನ್ ಶುರು ಆಗಿದೆ. ಅಂದರೆ ಮ್ಯಾಚಸ್ನ ಶೆಡ್ಯೂಲ್ಸ್ಗಳೆಲ್ಲ ಬುಟ್ಟಾಗಿದೆ ವೀಕ್ಷಕರೇ. ಅದ್ರ ಬಗ್ಗೆ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ, ಕ್ರಿಕೆಟ್ ಬಗ್ಗೆನೂ ಸಹ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ ಒಂದೊಂದು ವೀಡಿಯೋಸ್ಗಳಲ್ಲಿ ವೀಕ್ಷಕರೇ. ಸೊ ಮೊದಲನೇದಾಗಿ ಲೈಕ್ ಬ್ರಾಸ್ಲೆಟು ಲೈಕ್ ಲೈಕ್ ಇವ್ರು ಹೇಳ್ತಾರೆ, ಲೈಕ್ ಗಿಲ್ಲಿಯವ್ರು ಹೇಳ್ತಾರೆ ವೀಕ್ಷಕರೇ, ಬ್ರಾಸ್ಲೆಟು ನಮ್ಮ ಕಡೆ ಲೈಕ್ ಎಂಗೇಜ್ಮೆಂಟಲ್ಲಿ ಹಾಕ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಕಾವ್ಯ ಅವರು ಹೇಳ್ತಾರೆ ನಮ್ಮ ಕಡೆ ರಿಂಗ್ನ ಹಾಕ್ತಾರೆ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಿಮ್ಮಪ್ಪ ರಿಂಗ್ನೇ ಸ್ವಲ್ಪ ಉದ್ದ ಮಾಡಿ ಲಾರ್ಜ್ ಮಾಡಿ ಬ್ರಾಸ್ಲನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಮನೆ ಜನ ಎಲ್ಲ ನಗ್ತಾರೆ ವೀಕ್ಷಕರೇ. ಅದರ ನಂತರ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ ರಕ್ಷಿತಾ ಅವ್ರಿಗೆ, ನೀವು ಗಿಲ್ಲಿ ಕಾವ್ಯನ ನೋಡಿ ಹುರ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಸೊ ಏನು ನಿಮ್ಮ ಪ್ರಕಾರ ಸರಿನಾ ತಪ್ಪಾ ಲೈಕ್ ಕಿಚ್ಚ ಸುದೀಪ್ ಅವ್ರು ಹೇಳಿರೋದು ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ಕಾನ್ಸೆಪ್ಟು ಎಸ್ ಆರ್ ನೋ ಇರ್ತದೆ ವೀಕ್ಷಕರೇ. ಸೊ ಕ್ಯಾಪ್ಟನ್ಸಿ ಬಗ್ಗೆ ನಾನು ಮಾತಾಡೋದಂತೂ ಪಕ್ಕಾ, ಅದಂತೂ ಪಕ್ಕಾ ಆಗಿರುತ್ತೆ. ನಿನ್ನೆ ಎಲ್ಲರಿಗೂ ಕ್ಲಾಸ್ ತೊಗೊಂಡಾಯಿತು. ಸೊ ಇವತ್ತು ವಿಷಯ ಏನಿರುತ್ತೆ ಸ್ವಲ್ಪ ಜೋಕಾಗಿರುತ್ತೆ, ಫನ್ನಿ ಆಗಿರುತ್ತೆ, ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ಇವತ್ತಿನ ಲೈಕ್ ಈ ಸಂಡೇ ಎಪಿಸೋಡಲ್ಲಿ. ಸೊ ಇದು ಲೈಕ್ ಲಾಸ್ಟ್ ಎಲಿಮಿನೇಷನ್ ಅನ್ಕೋತೀನಿ, ಲಾಸ್ಟ್ ಈ ಸೀಸನ್ನ ಲಾಸ್ಟ್ ಎಲಿಮಿನೇಷನ್ ಅಂತ ಅನ್ಕೋತೀನಿ. ಇನ್ನೆಲ್ಲ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ, ಲೈಕ್ ವೀಕೆಂಡ್ನ ಲಾಸ್ಟ್ ಎಲಿಮಿನೇಷನ್ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ವೀಕು ನಿಮ್ಗೆ ಗೊತ್ತಿರ್ಬೋದು ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಅದು ಯಾರು ಅಂತ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಇನ್ನು ನೆಕ್ಸ್ಟ್ ಬಂದು ಅದು ನೆಕ್ಸ್ಟ್ ವೀಕು ನಿಮ್ಗೆ ಗೊತ್ತಿರ್ಬೋದು ಆ್ಯಸ್ it all ಅದು ಫಿನಾಲೆ ವೀಕ್ ಆಗಿರುತ್ತೆ. ಸೊ ಅದಕ್ಕೆ ಲೈವ್ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಪಕ್ಕ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಟಿಫಿಕೇಷನ್ ಸಹ ಆನ್ ಮಾಡ್ಕೊಂಡಿರಿ. ಸೊ ಇನ್ನು ಐದು ಜನ ನಾಮಿನೇಟ್ ಆಗಿದ್ದರು ಈ ವಾರ. ಅದು ಗಿಲ್ಲಿ ಅವರ ದಯೆಯಿಂದ ಐದು ಜನ ನಾಮಿನೇಟ್ ಆಗಿದ್ದು. ಮೊದಲನೇದಾಗಿ ಧ್ರುವಂತ್ ಅವರು, ರಾಶಿಕಾ, ಅಶ್ವಿನಿ ಹಾಗೂ ಸ್ಪಂದನ ಅವರು, ಧನುಷ್ ಅವರು. ಸೊ ಈ ವಾರ ಐದು ಜನ ನಾಮಿನೇಟ್ ಆಗಿದ್ದರು. ನಿನ್ನೆ ಎಪಿಸೋಡಲ್ಲಿ ಲೈಕ್ ತುಂಬ ಜನ ಸೇವ್ ಆಗಿದ್ದಾರೆ ಅಂತ ಅನ್ಕೋತೀನಿ. ಅಶ್ವಿನಿ ಅವರು ಸೇವ್ ಆಗಿದ್ದಾರೆ ವೀಕ್ಷಕರೇ ನಿನ್ನೆ ಎಪಿಸೋಡಲ್ಲಿ. ಸೊ ಅದೇ ರೀತಿಯಾಗಿ ಇವತ್ತಿನ ಎಪಿಸೋಡಲ್ಲಿ ಲೈಕ್ ನಾಲ್ಕು ಜನ ಸೇ ಮೂರು ಜನ ಸೇವ್ ಆಗ್ತಾರೆ, ಒಬ್ಬರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ವೀಕ್ಷಕರೇ. ಸೊ ಅವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ನಿಮಗೂ ಗೊತ್ತಾಗಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ವೀಕ್ಷಕರೇ, ಲೈಕ್ ಗಿಲ್ಲಿ ಅವರು ಕಾಮಿಡಿ ಏನಿರುತ್ತೆ ಅದು ಲೈಕ್ ಇವತ್ತಿನ ಎಪಿಸೋಡಲ್ಲಿ ನೀವೆಲ್ಲ ನೋಡ್ಬೋದು ಅಂತ ಹೇಳ್ಬೋದು. ಲೈಕ್ ಗಿಲ್ಲಿ ಅವರ ಹಾಡು ಬಗ್ಗೆನೂ ಸಹ ಹೇಳ್ತಾರೆ ವೀಕ್ಷಕರೇ. ಸೊ ಹಾಡು ಬಗ್ಗೆನೂ ಹೇಳ್ಬೋದು ಅಂತ ಅನ್ಕೋತೀನಿ. ಅವರು ತುಂಬ ಚೆನ್ನಾಗಿ ರ್ಯಾಪ್ನ ಮಾಡಿದರು. ನಿಮಗೆ ನಾನು ವಿಡಿಯೋನೂ ಸಹ ಹಾಕಿದ್ದೆ ಅದ್ರ ಬಗ್ಗೆ. ಸೊ ಅವರು ತುಂಬ ಚೆನ್ನಾಗಿ ರ್ಯಾಪ್ನ ಮಾಡಿದರು. ಅದ್ರ ಬಗ್ಗೆನೂ ಸಹ ಲೈಕ್ ಕಿಚ್ಚ ಸುದೀಪ್ ಅವರು ಮಾಡಿ ಲೈಕ್ ಮಾತಾಡ್ಬೋದು. ಇನ್ನೊಂದ್ಸಲಿ ಹೇಳು ಹೇಳಿ ಅಂತಲೂ ಹೇಳ್ಬೋದು ವೀಕ್ಷಕರೇ. ಇನ್ನೂ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ. ಸೊ ಇದಂತೂ ಶೂಟಿಂಗ್ ಅಂತೂ ಕನ್ಫರ್ಮ್ ಲೈಕ್ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಸೊ ಇನ್ನು ಲೈಕ್ ವೋಟಿಂಗ್ ರಿಸಲ್ಟು ನೋಡೋದಾದರೆ ವೀಕ್ಷಕರೇ, ಮೊದಲನೇ ಸ್ಥಾನದಲ್ಲಿದ್ದಿದ್ದು ರಾಶಿಕಾ ಅವರು ವೀಕ್ಷಕರೇ, ಎರಡನೇ ಸ್ಥಾನದಲ್ಲಿ ಇದ್ದು ಧನುಷ್ ಅವರು, ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಅವರು, ನಾಲ್ಕನೇ ಸ್ಥಾನದಲ್ಲಿ ಸ್ಪಂದನ, ಐದನೇ ಸ್ಥಾನದಲ್ಲಿ ಧ್ರುವಂತ್ ಅವರು ವೀಕ್ಷಕರೇ. ಸ್ಪಂದನ ಅವ್ರಿಗೆ ಜಾಸ್ತಿ ವೋಟ್ ಸಿಕ್ಕಿತ್ತು ವೀಕ್ಷಕರೇ. ಆದರೂ ಸಹ ಅವರು ಈ ವಾರ ಬಾಟಮಿಗೆ ಬರ್ತಾರೆ ಅಂತ ಹೇಳ್ಬೋದು. ಲೈಕ್ ಯಾರಪ್ಪ ಬಾಟಮಿಗೆ ಬರೋದು ಅಂದರೆ ಧ್ರುವಂತ್ ಹಾಗೂ ಸ್ಪಂದನ ಅವರು ಬಾಟಮಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಕನ್ಫರ್ಮ್ ಆಗಿಲ್ಲ. ಅವರಿಬ್ಬರಲ್ಲೊಬ್ಬರು ಎಲಿಮಿನೇಟ್ ಆಗಿ ಈ ವಾರ ಮನೆಯಿಂದ ಹೋಗೋದಂತೂ ಕನ್ಫರ್ಮ್ ಆಗಿದೆ. ಆದರೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಕೊನೆಗೆ ನೋಡಿ. ನಿಮ್ಮ ಪ್ರಕಾರ ಯಾರು ಮನೆಯಿಂದ ಹೊರಗಡೆ ಹೋಗಬೇಕಾಗಿತ್ತು, ಯಾರು ಈ ಮನೆಯಲ್ಲಿ ಸೇಫ್ ಆಗಬೇಕು ಹಾಗೂ ಯಾರು ಈ ವರ್ಷದ ವಿನ್ನರ್ ಆಗಬೇಕು, ಟೈಟಲ್ ವಿನ್ನರ್ ಯಾರು ಆಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಫಿನಾಲೆ ಡೇಟ್ಗೆ ಯಾರು ಕಮೆಂಟೇ ಮಾಡ್ತಾಯಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ಫಿನಾಲೆ ಅಂತ. ಜಾಸ್ತಿ ಕಮೆಂಟ್ ಬಂದರೆ ನಿಮಗೆ ಪಕ್ಕಾ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಫಿನಾಲೆ ಅಂತ ಕಮೆಂಟ್ ಮಾಡಿ, ನಿಮಗೆ ಪಕ್ಕಾ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಇನ್ನು ಈ ವಾರದ ಎಲಿಮಿನೇಷನ್ ಬಗ್ಗೆ ನೀವೇನಾದ್ರು ತಿಳ್ಕೊಬೇಕಂದ್ರೆ, ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ತಿಳ್ಕೊಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲೋಗಿ ನೀವು ಚೆಕ್ಔಟ್ ಮಾಡ್ಬೋದು. ನಾವು ಯೂಟ್ಯೂಬಲ್ಲಿ ಅಪ್ಡೇಟ್ನ ಕೊಡೋಂಗಿಲ್ಲ ವೀಕ್ಷಕರೇ. ಸೊ ಯಾರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಅಂತ ನಿಮಗೆ ಇನ್ಸ್ಟಾಗ್ರಾಮಲ್ಲೇ ಅಪ್ಡೇಟ್ನ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಆದಷ್ಟು ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ. ನಾವು ತಿಳಿಸ್ಕೊಡ್ಬೋದಾಯಿತು, ಬಟ್ ಇದು ನಿಯಮದಿಂದ ವಿರುದ್ಧವಾಗಿರುತ್ತೆ. ಸೊ ಆದ್ದರಿಂದ ತಿಳಿಸ್ಕೊಡೋಕ್ಕಾಗ್ತಾಯಿಲ್ಲ ಇಲ್ಲಿ ಲೈಕ್ ಯೂಟ್ಯೂಬ್ ಚಾನಲ್ಲಿ. ಸೊ ದಯವಿಟ್ಟು ಲೈಕ್ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ಅಲ್ಲಂತೂ ನಿಮಗೆ ಅಪ್ಡೇಟ್ನ ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ ವೀಕ್ಷಕರೇ. ಬೇಗ ಬೇಗನೆ ಹೋಗಿ ಇನ್ಸ್ಟಾಗ್ರಾಮ್ ಅಕೌಂಟ್ನ ಚೆಕ್ ಮಾಡಿ, ಫಾಲೋ ಮಾಡ್ಕೊಳ್ಳಿ, ಅಲ್ಲೂ ಸಹ ಸಪೋರ್ಟ್ ಮಾಡ್ತಾರೆ ಒನ್ ಕೆ ಫಾಲೋವರ್ಸ್ ಆಗೋಕ್ಕೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಮುಂದಿನ ಅಪ್ಡೇಟು ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್.